ಗ್ರಾಹಕರ ಸೋಗಿನಲ್ಲಿ ಬಂದು ವ್ಯಾಪಾರಿಗಳನ್ನು ವಂಚಿಸುತ್ತಿದ್ದ ತಂಡವನ್ನ ಮುಲ್ಕಿ ಪೊಲೀಸರು ಬಂಧಿಸಿದ್ದಾರೆ. ಸ್ಕಾರ್ಪಿಯೋ ಕಾರಿನಲ್ಲಿ ಬಂದ ಮೂರು ಜನ ಯುವಕರು ಕಿನ್ನಿಗೋಳಿ ಮಾರುಕಟ್ಟೆಯ ಅಂಗಡಿಯೊಂದಕ್ಕೆ ತೆರಳಿ ಸಾಮಾನುಗಳನ್ನು ಖರೀದಿಸಿ ಗೂಗಲ್ ಪೇ ಮಾಡುತ್ತೇವೆ ಎಂದು ಹೇಳಿದ್ದು, ಬಳಿಕ ಐನೂರು ರೂಪಾಯಿ ಕೊಡಿ, ಸಾಮಾನುಗಳ ಹಣಕ್ಕೆ ಐನೂರು ರೂಪಾಯಿ ಸೇರಿಸಿ ಒಟ್ಟಿಗೆ ಗೂಗಲ್ ಪೇ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಈ ಸಂದರ್ಭ ಪಕ್ಕದ ಅಂಗಡಿ ಮಾಲಕರಿಗೆ ಸಂಶಯ ಬಂದು ವಿಚಾರಿಸಿದಾಗ ಇದು ವಂಚನಾ ತಂಡ ಎಂದು ಖಾತ್ರಿಯಾಗಿದೆ. ಬಳಿಕ ಈ ವಂಚನಾ ತಂಡದ ಮೂವರು ಅಲ್ಲಿಂದ ಪರಾರಿಯಾಗಲು ಯತ್ನಿಸುತ್ತಿದ್ದಾಗ ಸಾರ್ವಜನಿಕರು ಬೆನ್ನಟ್ಟಿ ಇಬ್ಬರನ್ನ ಹಿಡಿದು ಮುಲ್ಕಿ ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಓರ್ವ ಪರಾರಿಯಾಗಿದ್ದು ಇಬ್ಬರನ್ನ ಮುಲ್ಕಿ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇದೇ ತಂಡ ಕಳೆದ ಶುಕ್ರವಾರ ಪಕ್ಷಿಕೆರೆಯಲ್ಲಿ ಕೋಳಿ ಮಾಂಸದ ಅಂಗಡಿಗೆ ತೆರಳಿ ಇಪ್ಪತ್ತ ಐದು ಕಿಲೋ ಕೋಳಿ ಮಾಂಸ ತಯಾರು ಮಾಡಿಕೊಡಿ ಎಂದು ಹೇಳಿದ್ದು, ಬಳಿಕ ಅಂಗಡಿಯವನ ಬಳಿ ಏಳ್ನೂರು ರೂಪಾಯಿ ಕೊಡುವಂತೆ ಹೇಳಿ ಗೂಗಲ್ ಪೇ ಮಾಡುತ್ತೇನೆಂದು ಹೇಳಿ ಪಡೆದುಕೊಂಡಿದ್ದಾರೆ. ಬಳಿಕ ಏಳ್ನೂರು ರೂಪಾಯಿ ಪಡೆದುಕೊಂಡು ಪರಾರಿಯಾಗಿದ್ದಾರೆ ಎಂಬ ಸಂಗತಿ ಬೆಳಕಿಗೆ ಬಂದಿದೆ. ಇಂತಹುದೇ ಘಟನೆ ಕಿನ್ನಿಗೋಳಿ ಸಮೀಪದ ದಾಮಸ್ಕಟ್ಟೆಯಲ್ಲೂ ನಡೆದಿದೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ.
Zero nine double nine three double nine three one nine three ಪಂಡೆಗೆ. ಹಾಂ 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 ಓಕೆ ಓಕೆ ಅಮಲ್ತು ಇದು ಕೊಡಿ, ಇದು ಇರುವತ್ತೈದು ಕಿಲೋ ಅದೇ ಅದೇ ಇರುವತ್ತೈದು. ಹಾಂ, ಓಕೆ ಮಾಡ್ತೇನೆ. ಕಾರ್ಡ್ ರಿಸಿಪ್ಟ್ ಉಂಟಾ? ಕಾರ್ಡ್ ರಿಸಿಪ್ಟ್ ಉಂಟಾ? ನಾಯಿ ಗಾಡಿ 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 ಗಾಡಿ. ಹ್ಞೂ, ಒಂದು ಐದು ಈಗ ಅವು ಕಣ್ಣು ಬರ್ತದೆ ಅಲ್ಪ
ಎರಡಲ್ಲಿ.
ತೊಂದರೆ ಇಲ್ಲ. ಹಾಂ, ಹಲೋ, ಮುಲ್ಲಗಿ ನಾನು ಬೇಗ ಬಲ್ಲ, ಕಾಸು ಕೊಡ್ತಾನೆ ಕೂದಲು ಆಟ ಇನ್ನು ಅರಿ ಮಾಡ್ತದೆ. ಹಾಂ, ಒಂದು ಒಂದು ನಿಮಿಷ. ಹಾಂ, ಕೊರಿಯರ ಬೇರೆ ದೇವರಿಗೆ ಆಯ್ತಾ? ಪಕ್ಕ ಈ ರಾತ್ರಿ ಲೆಕ್ಕ ಜಪ್ಪಡೆ ಮಾತ್ರ ಬರ್ತದೆ. ಒಂಚೂರು ಪೆಲ್ಲ ಸಿಟಿ ಟಮಟ ಮಾಡ್ತೀನಿ ಹೇಳ್ಬಾರ್ದು ಈರುಳ್ಳಿಗೆ
ಹುಲಿ ಹುಲಿ
ಹುಲಿ
ಹುಲಿ
ಅದು ಅವೇ ಆಗೋದು ದನಿ ಉಂಟು ಅದು ಪಪ್ಪ.
ಬರ್ಲಿಲ್ಲ. ಸರಿ ಸರಿ. ಹಲೋ ಹಲೋ, ಅಪ್ಪ ಅಪ್ಪನೇ ಕೋರಿ ಎಷ್ಟು? ಇಪ್ಪತ್ತೈದು ರೂಪಾಯಿ. ಇದು ಕಬಾಬು ಪತ್ತು.